ಕೈ ಮುಗ್ದ ಎಳತಿನ ಕಣ್ಮುಂದ ಒಳ್ಳಿ ಬರಬ್ಯಾಡ್ರಿ, ಬಾಳ ಚಂದ ನಾವು ಜೀವನ ಮಾಡಲು ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡಲು ಅಳಗಾಲ ಹಿಡಿಬ್ಯಾಡ್ರಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗ್ದ ಎಳತಿನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ, ಬಾಳ ಚಂದ ನಾವು ಜೀವನ ಮಾಡಲು ಅಳಗಾಲ ಹಿಡಿಬ್ಯಾಡ್ರಿ, ಅಳಗಾಲ ಹಿಡಿಬ್ಯಾ. ದೋಸ್ತ, ಹೊಟ್ಟಿಗೆ ಅನ್ನ ತಿನ್ನೋ ಒಂದ್ ಮಾತು ಹೇಳ್ತನು, ತಿಳಿದ್ರ ಅರ್ಥ ಮಾಡ್ಕೋ, ನೆನಪಾಗ್ಲಿಲ್ಲ ಅಂದ್ರ ಬರ್ದಿಟ್ಕೋ.
ನಮಸ್ಕಾರ. ಆ ಅಪ್ಪ
ಪ್ರೀತಿ ಮಾಡಿದ ಹುಡುಗಿ ನಮ್ಮನ್ನ ಮದುವೆ ಆಗಿ ನಮಗ್ ಬಸರಾಗಿ ಮಕ್ಕಳ ಮಾಡಿದ ಇತಿಹಾಸದಾಗ ಬಾಳ ಕಡಿಮೆ.
ಹ್ಮ್
ನಿಮ್ಮವ್ನ ನಮ್ಮನ್ನೆಲ್ಲ ಕೆತ್ತಿ ಮತ್ತೊಬ್ಬರ ಮನೆ ಜ್ಯೋತಿ ಬೆಳಗಿಸಿ ಉದನ್ ಕಡ್ಡಿ ಹಚ್ಚಿ ಬೆಳಗ್ಗೆ ರಂಗೋಲಿ ಹಾಕಾರ ಬಾಳ. ನಿಮ್ಮವ್ನ ಯಾಕೆ ಬೆನ್ನ ಬಿದ್ದ ಸಾಯ್ತಿಲಿ?
ಬ್ಯಾಡ್ಲೆ.
ಅದಕ್ಕ ಪರ್ಸುಕ್ ಕೋಲೂರ್ ಕಾಕ ನಮ್ಮ ಸಂಬಂಧನ ಒಂದು ಹಾಡ ಬರ್ದ ನಾವು.
ಏ ಏನಂತ ಆಡ್ಯಾನ?
ಏನ್ ಬರ್ದಾನ ಗೊತ್ತನ?
ಏನ
ಏನ್ ಬರ್ದಾನ?
ಏನ್ ಬರ್ದಾನ? ಏನ್ ಬರ್ದಾನ? ಆ ಬಿಡು, ಬರ್ಬೇಕದ.
ಅಪ್ಪ ಹುಟ್ಟಿದ್ರ ನೀ ತಿಲ ಇರ್ತಿದ್ದಿ, ಮೆಚ್ಚಿದುಡಗನ ಮದುವೆ ಅಕ್ಕಿದ್ದಿ. ಅಪ್ಪ ಹುಟ್ಟಿದ್ರ ನೀ ತಿಲ ಇರ್ತಿದ್ದಿ, ಮೆಚ್ಚಿದುಡಗನ ಮದುವೆ ಅಕ್ಕಿದ್ದಿ.
ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಡ್ರೈವರನ, ಈ ಡ್ರೈವರನ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಡ್ರೈವರನ, ಈ ಡ್ರೈವರನ.
ಡ್ರೈವರನ ಈ ಡ್ರೈವರನ ಮರತಿ ಓ ಗೆಳತಿ, ಹಾಗೆ ಮಾಡಿದ ಪ್ರೀತಿ ಮರತಿ ಓ ಗೆಳತಿ,
ಮರತಿ ಮರತಿ
ಮರತಿ ಮರತಿ.
ಬರಬರಿ ಹಾಡ್ಯಾನ್ಲಿ ಅವ, ಬರಬರಿ ಹಾಡ್ಯಾನ ಅವ.
ಏನಡ ಬರಬರ
ಯಾವ ಹುಡುಗಿಯರ್ ನಿಯತ್ತದ ರೀ?
ಯಾರಿಲ್ಲ.
ಹಂಗಾಗಿ ನಾವು ಹುಡುಗಿಯರ್ ಸವಾಸ್ ಬಿಟ್ಟೇವ್ ಮಗನ.
ಯಾವಾಗಿದ್ದ
ನಿನ್ನೇನು ನೀ ರಾತ್ರಿ ಮಾಡಿದಿಲ್ಲಪ್ಪ ಗದ್ಲ, ಅವಾಗಿಂತ್ರ ಹುಡುಗಿಯರ್ ಸವಾಸ್ ಬಿಟ್ಟು ಆಂಟಿಯರ್ದು ಹಿಡಿದೇವಿ.
ಈ ಕರೆನ ನಿಮ್ಮ ಅಪ್ಪ ಹುಟ್ಟಿದ ಆದ್ಲೆ ಅವನು.
ಇಲ್ಲ, ನನ್ನ ಆಧಾರ್ ಕಾರ್ಡ್ ನೀನ ಪ್ರಿಂಟ್ ಮಾಡಿ ಕೊಡ್ಲಿ.
ಏ ನಿಮ್ಮ ಅವನ ಅಲ್ಲಲ್ಲಿ ಹೇಳಿ ಕೇಳಿ ನನ್ನ ಸ್ವಾದರ ಸೊಸೆ ಅಕ್ಕಿ ಈಟಿರಕ್ಲೆ ಅಕ್ಕಿ ಮೇಲೆ ಪ್ರಾಣನ ಇಟ್ಕೊಂಡ್ ಕೂತೀನಿ ಮಗನ.
ಹಾ
ಗಿಡಗನ ಕೈಯಾಗ ಗಿಣಿ ಕೊಟ್ಟಂಗ ಆಗಂಗಿಲ್ಲ ನಿನ್ನ ಕೈಯಾಗ ಕೊಟ್ರ.
ಹೌದೌದು,
ನಿಮ್ಮ ಅವನು ಏನು ಸುದ್ದ ಐತೆ ನಿನ್ನ ಮದುವೆ ಹಾಕಳ್ಳಿ ಆಕಿ.
ನೀ ಹೇಳುದು ನಂದೇನು ಸುದ್ದ ಐತಿ ಎಲ್ಲ, ಏನು ಎಲ್ಲ ಹಳ ಹಿಡ್ದು ಹೋಗೈತಿ.
ಮೌನ ಲೇ ಹುಡುಗ್ಯಾರಿಂದ ಬೆನ್ನ ಹತ್ತಿ ಹಾಳಾಗೋದು ಬಿಡ್ರಲೇ. ಓಡಾಡೋದ ಇತ್ತಂದ್ರ ಗ್ರೌಂಡ್ನ್ಯಾಗ ಓಡಾಡ್ರಿ, ಇನ್ನ ಆರ್ಮಿಯರ ಹಾಕಿರಿ.
ಆರ್ಮಿಯ?
ಹಾ ಆರ್ಮಿ ಆಗ್ಲೇ
ನಾನು ಆರ್ಮಿಗೆ ಹೋಗಕ್ ನನಗೇನು ಕಡಿಮೆ ಆಗೈತ್ಲಿ
ನಿಮ್ಮ ಅವ್ನು ಹೋಗ್ಬೇಕು, ದೇಶ ಸೇವೆ ಮಾಡ್ಬೇಕು. ಅದು ಇದು ಬಿಟ್ಟು ಇಲ್ಲೇ ಆಕಿ ಒಗ್ಯಾನಕ್ಕೆ ಆದಳಿಲ್ಲ ಬೆನ್ನ ಹತ್ತಿ ಆದ್ನೆ, ಸಾಲಿಗೆ ಆದಳಿಲ್ಲ ಬೆನ್ನ ಹತ್ತಿ ಆದ್ನೆ, ಯಾಕಳಗಾರ ಹಾಕಿಲ್ಲ ಏನು?
ದೋಸ್ತ? ನಾ ಆರ್ಮಿಗೆ ಹೋಗಿದ್ದೆ.
ಹಾ
ಆರ್ಮಿಗೆ ಹೋದ್ರೆ ಎರಡು ಸಮಸ್ಯೆ ಅದಾವ,
ಆರ್ಮಿಗೆ ಹೋದ್ರೆ ಎರಡು ಸಮಸ್ಯೆ.
ಎರಡು ಸಮಸ್ಯೆ.
ಏನ್ಲಿ ಅವು ಎರಡು ಸಮಸ್ಯೆ?
ಈಗ ನಾ ಆರ್ಮಿಗೆ ಹೋದ್ರೆ ನನ್ನ ಡ್ಯೂಟಿಗೆ ಸಿಟಿಯಾಗಾರ ಹಾಕ್ಬೇಕಾ ಇಲ್ಲ ಬಾರ್ಡರ್ದಾಗಾರ ಹಾಕಬೇಕಾ?
ಹಾ
ಸಿಟಿಯಾಗ ಹಾಕಿದ್ರೆ ಏನ್ ಸಮಸ್ಯೆ ಇಲ್ಲ, ಬಾರ್ಡರ್ಗೆ ಹಾಕಿದ್ರೆ ಮತ್ತೆ ಎರಡು ಸಮಸ್ಯೆ ಅದಾವ.
ಹಾ ಸಿಟ್ಯಾಗ ಹಾಕಿದ್ರ ಸಮಸ್ಯೆ ಇಲ್ಲ, ಬಾರ್ಡ್ರಕ್ ಹಾಕಿದ್ರೆ ಎರಡು ಸಮಸ್ಯೆ.
ಮತ್ತೆ ಎರಡು ಸಮಸ್ಯೆ.
ಬಾರ್ಡ್ರಕ್ ಹಾಕಿದ್ರೆ ಯಾಕ್ಲೆ ಎರಡು ಸಮಸ್ಯೆ?
ಬಾರ್ಡ್ರ್ ಅಂದ್ಮ್ಯಾಗ ವಿರೋಧ ಪಕ್ಷದವ್ರು, ಅದು ವಿರೋಧಿಗಳು, ಅವ್ರು ನಮಗ್ ಗುಂಡು ಹಾಕ್ತಾರ, ನಾವು ಅವ್ರಿಗೆ ಗುಂಡು ಹಾಕ್ತೇವೆ.
ಇರೋದಿಲ್ಲ.
ನಾವು ಅವ್ರಿಗೆ ಗುಂಡು ಹಾಕಿದಾಗ ಅವ್ರ ಸತ್ರ ಏನ್ ಸಮಸ್ಯೆ ಇಲ್ಲ, ಅವ್ರ ಗುಂಡು ಹಾಕಿದಾಗ ನಾವು ಸತ್ರ ಮತ್ತೆ ಎರಡು ಸಮಸ್ಯೆ.
ಹಾ, ಇವನೊಂದು ಮತ್ತು ಸಮಸ್ಯೆ ಲೇ.
ಹಾ
ಈ ಮತ್ತೇನ್ಲೇ ಎರಡು ಸಮಸ್ಯೆ?
ಅಲ್ಲ, ನಾ ಸತ್ತಿವೆ, ನಾನು ಹೆಣ ಅಲ್ಲೇ ಬಿಡ್ಬೇಕು ಒಂದು, ಊರಿಗೆ ಕೊಟ್ಟು ಕಳಿಸ್ಬೇಕು ಒಂದು.
ಹಾ,
ಅಲ್ಲೇ ಬಿಟ್ರೆ ಏನ್ ಸಮಸ್ಯೆ ಇಲ್ಲ, ಊರಿಗೆ ಕೊಟ್ಟು ಕಳ್ಸಿದ್ರೆ ಮತ್ತೆ ಎರಡು ಸಮಸ್ಯೆ ಅದಾವ
ಏ ಅವನವನು ಎಟ್ಟಾರ ಸಮಸ್ಯೆ ಅದಾವ ಲೇ, ಮತ್ತೇನ್ಲೇ ಎರಡು ಸಮಸ್ಯೆ ಅವು?
ನೋಡ. ಈ ಊರಿಗೆ ಹೆಣ ಕೊಟ್ಟು ಕಳ್ಸಿರ್ತಾರ, ಒಂದು ಸುಡ್ತಾರ, ಒಂದು ಹುಗಿತಾರ.
ಹಾ ಹಾ,
ಹುಗಿದ್ರೆ ಏನ್ ಸಮಸ್ಯೆ ಇಲ್ಲ, ಸುಟ್ರ ಮತ್ತೆ ಎರಡು ಸಮಸ್ಯೆ ಅದಾವ.
ಕಂಟ್ರೋಲ್ ಕಂಟ್ರೋಲ್, ಮತ್ತೇನ್ಲೇ ಎರಡು ಸಮಸ್ಯೆ ಅವು?
ಏ ಬಾಳ ಇಲ್ಲ ಯಾರದಾವು.
ಹಾ, ಏನು?
ಈಗ ನನ್ನ ಸುಟ್ರ ತಿಳಿ ಒಂದು ಬೂದಿ ಆಕೈತೆ.
ಹಾ, ಹ್ಮ್
ಆ ಬೂದಿ ಫ್ಯಾಕ್ಟ್ರಿ ಅವ್ರು ಒಯ್ಬೇಕು. ಯಾವ ಫ್ಯಾಕ್ಟ್ರಿ ಅವರು? ಸಾಬೂನ್ ಫ್ಯಾಕ್ಟ್ರಿ ಅವರು.
ಹ್ಮ್
ಒಂದು ಮೈಗೆ ಹಚ್ಚು ಸಾಬೂನ್ ಮಾಡ್ಬೇಕು, ಇಲ್ಲ ಅರಿವಿಗೆ ಹಚ್ಚು ಸಾಬೂನು ಮಾಡ್ಬೇಕು.
ಹ್ಮ್
ಅರಿವಿಗೆ ಹಚ್ಚು ಸಾಬೂನು ಮಾಡಿದ್ರೆ ಏನು ಸಮಸ್ಯೆ ಇಲ್ಲ, ಮೈಗೆ ಹಚ್ಚು ಸಾಬೂನು ಮಾಡಿದ್ರೆ ಮತ್ತೆ ಯಾಡ
ಮತ್ತ್ಯಾಕೆ ಸಮಸ್ಯೆ ಇಲ್ಲ ಅವು?
ಸ ಈಗ ನಾ ಮೈಗೆ ಹಚ್ಚು ಸಾಬೂನ್ ಅಂದ ಮೇಲೆ ಎಲ್ಲಾರು ಹಚ್ತಾರ, ಗಂಡಸರು ಹಚ್ತಾರ, ಹೆಂಗಸರು ಹಚ್ತಾರ.
ಹಾ,
ಗಂಡಸರು ಹಚ್ಚಿದ್ರೆ ಏನು ಸಮಸ್ಯೆ ಇಲ್ಲ, ಹೆಣ್ಮಕ್ಳು ಹಚ್ಚಿದ್ರ ಸಮಸ್ಯೆ. ಏನಾಕದ್ ಗೊತ್ತದ?
ಚಪ್ಪಲ್ ಎಲ್ಲಿ ತಗೊಂಡೆ ಅವನು?
ನನಗೆ ನಾಚಿಕ್ ಬರ್ತೈತಿ.
ಹೌದನಾ? ಚಪ್ಪಲ್ ಎಲ್ಲಿ ತಗೊಂಡೆ ಅವ್ನು? ಚಂದ ಅದಾವ,
ಏ ಬೆಳಗಾವ್ ಕಡೆ ಬಜಾರ್ದಾಗ.
ಕೊಡ್ಲೆ ನೋಡೋಣ.
ಏ ನಿನಗಿಲ್ಲ ಅಂತೀನಿ ನನ್ನ ಹತ್ರಲ್ಲಿ.
ಯಪ್ಪೋ, ಎಟ್ ಮಸ್ತ್ ಅದಾವ ಲೇ. ಮೌನ ಸಮಸ್ಯೆ ಸಮಸ್ಯೆ ನಿಮ್ಮ ಮೌನ ಯಾರ್ದಾರ ರಕ್ತ ಸುಟ್ಟು ನಿಮ್ಮ ಮೌನ ಎಲ್ಲಾರ ದವಾಖಾನೆಗೆ ಅಡ್ಮಿಟ್ ಮಾಡಿ ಸಮಸ್ಯೆ ಅಂತ. ನಿಮ್ಮ ಮೌನ ಅವ ಸಮಸ್ಯೆ ದೂರ ಆಗ್ಯಾನ ಅಂದ್ರೆ ಇವ ಸಮಸ್ಯೆ ಮಾತು ಗಂಟು ಬಿದ್ದಾನ ಮಮ್ಗಳು.
ನಿಮ್ಮವನು ಇಂಥದಕ್ಕೆಲ್ಲ ಆರ್ಮಿಗೆ ಹೋಗಂಗಿಲ್ಲ.
ನಿಮ್ಮ ಮೌನ ಆರ್ಮಿಗೆ ಹೋಗ್ಬೇಡ ನೀ, ಫಸ್ಟಿಗೆ ಹೇಳಿನಲ್ಲ ಹಂಗ ನಿರೋಧ ಮರಕ್ ಹೋಗಿ ನಿಮ್ಮ ಮೌನ್ ನೀ.
ನಿರೋದ್ ಮರಕ್ ಹೊಕ್ಕಿದ್ದ ಅಲ್ಲಿ ಯಾರ
ನಿಮ್ಮ ಮೌನ ಅದ ಹೊಂದದ್ ನೀ ಸಮಸ್ಯೆ ಅಂದಿ ಬಾಯಾಗ ಮೊಣಕಾಲ್ ತುರ್ಕ್ ಮುಗ್ನ್ಯಾಗ ತಗುತ್ತ ನೀನ್ ನಾವು ನಿನಗ.
ಏನ್ ಅನ್ಬೇಕು?
ಆ
ಬೇಡಕ್ಕ
ನಾವು ನಿಮ್ಮ ಅಭಿಮಾನಿ ಅಣ್ಣ.
ಇವನ ಅಭಿಮಾನಿ ಡಬಲ್ ಮೀನಿಂಗ್ ಮಾತಾಡ್ತಾನ ಅವನ ಅಭಿಮಾನಿ.
ಅವನು ಯಾವ್ದು ಯಾವ್ದೋ ಬಿಟ್ಟಿದ್ ಕುಡ್ಕೊಂಡ್ ಬಂದ ಮುಂಜ್ ಮುಂಜಾನೆ ರಾಜಸ್ಟ ಆಗತ್ತೆ, ಒರಿಜಿನಲ್ ಚಾಯ್ಸ್ ಹೋಯ್ತು.
ದಾಡಿ ಕಟ್ ಚಂದ ಹೊಡ್ಸಿ ನೋಡ್ಲಿ.
ನಾ ಜೂನಿಯರ್ ಉಪೇಂದ್ರ ಅದೇನಿ.
ನಿಮ್ಮ ಅವ್ನ್ ಜೂನಿಯರ್ ಉಪೇಂದ್ರ ದಾಡಿ ಕಟ್ ಹೆಂಗ್ ಕಾಂತತ್ ಗೊತ್ತನ ಅದು?
ಹಾ
ಆತ ಹೊಳ ಸೇಮ್ ಬಸಪ್ಪನ ಇದ್ರಗತೆನ ಕಾಣ್ತತ್ ನೋಡ. ಅಲ್ಲ, ಬಸಪ್ಪನ ಕಟ್ಸ್ಗತೆನ ಕಾಣ್ತತ್ತ ನೀವು.
ಹಂಗಂದ್ಯಾ? ನಾ ಬ್ಯಾರೆ ತಿಳ್ಕೊಂಡಿದ್ದೆ.
ಏನು
ಹಾಗೆ ಸುಮ್ಮನೆ
ಹಾಗೆ ಸುಮ್ಮನೆ ಪೂಜಾ ಗಾಂಧಿ ಬಂದು ಎದಿ ಮೇಲೆ ಕಾಲು ಇಡ್ತಾಳ, ವಾಂತಿ ಮಾಡ್ಕೊ ಬತ್ತ ಬತ್ತ.
ನಾ ರಕ್ತ ಕರ್ಕೊಂಡ್ ಸಾಯ್ತೀನಿ.
ಹ್ಮ್
ಬೇಡ, ಅಣ್ಣ ನೀನ ಅನ್ಬೇಡ ನೀನು ಅದಕ್ಕೆ. ಏನು ಅಣ್ಣ?
ಯಾರು ಅಣ್ಣ?
ಹಾ,
ನಿಮ್ಮ ಮೌನ ಅಣ್ಣ ಅಂದ್ರ ನಡ್ಬಾರ್ಕ ಸೊಣ್ಣ ಕೊಳು ಮಕ್ಕಳನ್ನ ಭಾಳ ಆಗ್ಯಾರ.
ಯಾಕೆ ಆಗ್ತದೇನತ್ತು?
ನಿಮ್ಮವ್ರು ನಿಮ್ಮಂತಾರ ಅಣ್ಣ ಅಂದ್ರೆ ಯಾವ್ದಾರ ಒಂದು ಜೋಡ್ ಮಾಡ್ಕೊಳಕ ಆಗಿರ್ತೀರಿ ನಿಮ್ಮವ್ರು ನೀವು. ಅಣ್ಣ ತಮ್ಮ ಏನಾರ ಅಂದ್ರೆ ಬಾಯಾಗ ಬೂಟ ಇಡ್ತಾನೆ ನಿನಗ.
ಮತ್ತೇನಾರ ಅನ್ಬೇಕ್ಲೆ?
ನೆಟ್ಟಗ ಆಕಿನ ಬಿಡು, ನೆಟ್ಟಗ ಎಲ್ಲಿದ್ದ ಬಂದಿದ್ದೆ ಅದ ಊರಿಗೆ ಮೆಟ್ಟ ಬಿಟ್ಟು ಚಲೋ ಆತು. ಇರ್ಲಿಲ್ಲ ಅಂದ್ರೆ ಮೆಟ್ಟ ಹೊರಂಗ ಊರು ಬಿಡಿಸ್ತಾನೆ ನಿಮ್ಮ ಮೌನ್ ನಿನ್ನ.
ನೋ, ನಾ ಜೋಕ್ಮಾರ್ ಹುಣ್ಯಾಗ ಹುಟ್ಟಿದವ, ಏನಾದ್ರೂ ಪರಕ್ ಬೀಳಂಗಿಲ್ಲ ನಾನು.
ನೀನ
ಯಾವ ಊರಲ್ಲಿ ಅಲ್ಲೇ ಅಯ್ಯ ನಾನೇ
ನಾ ಕರಿಯಮಾಸಿ ದಿನ ಹುಟ್ಟಿದವ.
ಅಣ್ಣ ಏನೋ ಹೇಳಕತ್ತಾನ, ಹೇಳಣ್ಣ ಏನಾತ?
ಏನ್ ಸ್ವಲ್ಪ
ಆ ಇಲ್ಲ ಆಗಾಶ ಬತ್ ಏನೋ ಕೇಳಕತ್ತಾನ ಅದಿನ.
ಅವಂಗ ನೀರ್ ಕಡಿಮೆ ಆಗ್ಯಾವ ಅಂತಂದಿಟ್ಟ.
ಓ ರಾಕ್ ಹೊಡ್ದಿ ಅಂತ ನೋಡ್ಸಾಕತ್ತಾನ.
ಹಾ ಗಾ ತೋರ್ಸ ನೋಡ, ತಗೋ ನೀವೊಂದ್ ನೈಟಿ ತಗೋ ಮತ್ತೆ ನಿನ್ನೆ.
ನಾ ಔಷಧ ಹಾಕಿಸ್ಕೊಂಡಿಲ್ಲಪ್ಪ ಅಲ್ಲ.
ಈಗ ಆಕಿ ಹೇಳಿನ್ನೆ ನೋಡುವ, ನಿನಗೂ ಅಣ್ಣ ತಮ್ಮ ಯಾರಿಲ್ಲ, ರಾಖಿ ಕಟ್ಟಿಬಿಡು, ಅವ ನಿಮ್ಮ ಅಣ್ಣ.
ಏನಂತ? ಹಾ ನಾ ನಾನ ಅಣ್ಣ ಇಟ್ಟು ಮಂದಿ ಕೂತಿರಿ ಯಾರು ಅನ್ನಕ್ಕಾರ? ನಮ್ಮ ಸೈಜಿಗೆ ಕರೆಕ್ಟ್ ಅದಲ್ಲ ಆಕಿ.
ನಿಮ್ಮೊಂದು ದಾಡ್ಸಿ ಆಕಳ ಆಕಿ ಮ್ಯಾಲ ಬಿದ್ರ ಸತ್ತೊಕ್ಕಿನಿ. ನನಗ ಆಕಿಗೆ ಸೇಮ್ ಹೆಂಗದೀವಿ ಗೊತ್ತಣ್ಣ ನಾವು ಈಗ.
ಅದೊಂದು
ಆಕಿ ಈಕಿ ಯಾರು ನಾನು ಜೂನಿಯರ್ ಎಸ್ ಇದ್ದಂಗ, ಆಕಿ ರಾಧಿಕಾ ಪಂಡಿತ್ ಇದ್ದಂಗ.
ಇಲ್ಲ, ನಾವ್ ಹೆಂಗದ ಗೊತ್ತನ?
ಸಾಧು ಕೋಕಿಲ್ಲ ಆಕಿ.
ನಾ ಜಾನಿ ಸಿನ್ಸ್ ಇದ್ದಂಗ ಆಕಿ ಮಿಯಾ ಖಲೀಫ್ ಇದ್ದಂಗ.
ಹಂಗ್ಯಾನ ಮಗನ ಜಾನಿಸ್.
ಮಿಕ್ಕಿ ಇವ ಮಿಕ್ಕಿ ಬಾಯ್ ಇದ್ದಂಗ ಇವ ಒಟ್ಟ ಒಬ್ಬ ಮಿಕ್ಕಿ ಬಾಯ್ ಇದ್ದಂಗ
ಈಗ ಬರ್ತಾಳ ಆಕಿ, ಬಂದಿಂದ ತಂಗಿ ಅಂದವನು ಹೋಗ್ಬಿಡ.
ಬರ್ತಾವ.
ಏನ್ ಹೇಳ್ತಾನೆ?
ನಾ ಗಪ ಗಪ ಈಚಿಗೆ ಬಿಡವ.
ಏನು ಕಾಲ ಕಾಲ ಇಚ್ಚಿ
ಕಾಲ ಕಾಲು ಈಚಿಗಾರ ಕಾಲು ಹಿಡಿದಾರ ಬೇಡ್ತೀನಿ ಆಕಿ.
ನಾ ನಿನ್ನ ಬಾಯಾಗ ಕೊಡವ ಕಾಲಲ್ಲಿ
ಅಯ್ಯ ಒಂದರ ಸುದ್ದ ಮಾಡ್ಕೋತೀನಿ ಬಿಡ್ಲಿ, ಕೈ ಮುಗಿತೀನಿ ಬಿಡ್ಲಿ.
ಬ್ಯಾಡಲಿ. ಬರೇ ಹಿಂಗಾಗ್ಯ ಮೂರ್ನಾಲ್ಕು ಫೇಲ್ ಆಗ್ಯಾವಲಿ. ಬತ್ಲೆ ಬತ್ತ ಬ್ಯಾಂಕ್. ನಮ್ಮೂರ ಜಾತ್ರಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ, ನಮ್ಮೂರ ಜಾತ್ರಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ, ಕೆಂಪನ ನಿನಗಲ್ಲಕ ಹುಡುಗಿ ಕೊಡಲೆ ನಮ್ಮುತ್ತ, ಕೆಂಪನ ನಿನಗಲ್ಲಕ ಹುಡುಗಿ ಕೊಡಲೆ ನಮ್ಮುತ್ತ, ನಮ್ಮೂರ ಜಾತ್ರಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ, ನಮ್ಮೂರ ಜಾತ್ರಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ, ತುಂಬಿದ ನಿನಗಲ್ಲಕ ನಾನು ಕೊಡಲೆ ನಮ್ಮುತ್ತ. ಏ ಹಿಂದದಿ ಬೇಡವನ.
ನಿನ್ನ ನೆನಪಾಗಿ ಒಂದು ಸಾಂಗ್ ಬರಾಕತ್ತೈತಿ, ಯಾವ್ದು ಹೇಳೇನು?
ಯಾವುದು?
ನೀ ಬಂಗಾರ ಬಣದಾಕಿ ಒಳ್ಳೆಯ ಗುಣದಾಕಿ ಹಗಲಿರುಳು ನನಗ ನೆನಪಾಕೆ, ಬೇಕಾದ ನೀ ಬೇಡ ನನ್ನ ಕೈಯ ಬಿಡಬೇಡ ಎಲ್ಲಾನು ನೀನ ತಿಳಿದಾಕಿ. ನೀ ಆಗಿದಿ ಸಿಂಗಾರ, ನೀ ತೊಟ್ಟಿದಿ ಬಂಗಾರ, ನೀ ಆಗಿದಿ ಸಿಂಗಾರ, ನೀ ತೊಟ್ಟಿದಿ ಬಂಗಾರ. ಇಂಥ ಚಲೋ ಯಾರು ಹಾಡ್ತಾರ ಅವ್ರನ್ನ ಲವ್ ಮಾಡ್ಬೇಕು.
ಯವ ಯವ ಯವ್ವಾರೇ, ಯವ ಯವ ಯವ್ವಾರೇ, ಯವ ಯವ ಯವ್ವಾರೇ, ಇವ ಮಾಡ್ತಾನ ಒಪ್ಪಾರೆ, ಇರ್ಲಕ್ಕ ಜಾಗಿಲ್ಲ ಹಸ್ತಾನಂತ ಎರಡಲ್ಲ ಎರಡೆಕರೆ. ದಯ ದಯ ದಯ್ಯಾರೆ, ದಯ ದಯ ದಯ್ಯಾರೆ, ದಯ ದಯ ದಯ್ಯಾರೆ, ದಯ ದಯ ದಯ್ಯಾರೆ.
ಕಲ್ಲ ಕಲ್ಲ ಪಟ್ಟದ ಕಲ್ಲ ನಿಮ್ಮ ಅವನು ಕರಿ ಕಲ್ಲ
ಏಯ್ ಯಾಕೋ ಗೂಗಿ ಮಾರಿ ಅವನ
ಸಂಡಿ
ಬೇಕಾ ಇದು?
ಮನಿಗ್ ಹೋಗಿ ಮಾರಿ ನೋಡ್ಕೋ, ಗೂಗಿ ಆಗೈತಿ ಗೂಗಿ, ಗಿಡದಾಗ
ಏನಾಗೈತಿ ಇರೋ ಅಲ್ಲೇ ಐತೆ, ಎಲ್ಲ ಇರೋ ಜಾಗದಾಗ ಐತೆ ಆಡ.
ಅಂತ ಗೂ ಅಂತ ಗೂಗಿಗೆ ಬೆನ್ನತ್ತಿಲ್ಲ ನೀ ಅಂತ ಕಾಗಿ
ಕೂತಿರ್ತೈತಲ್ಲ. ಏ ಅಪುರ್ಯ
ಹೇಳವ ಬಾಜುಪುರ ಅಪುರ್ಯ ಐದೆ ಅಂತ ಭಾಷೆಲೆ.
ನಾನು ಬಿ ಪಿ ಆರ್ತಿ ಅಂದ್ರೆ ಮತ್ತೊಂದು ಹುಟ್ಟಿಸ್ತೀನಿ ನಾನು.
ಏನು?
ಎಣ್ಣೆ ಮೇಲೆ ಎಣ್ಣೆ ಚಿಮಣದೆಣ್ಣೆ, ನಿನ್ನ ತಲೆ ಕೊಬ್ಬರಿ ಎಣ್ಣೆ, ನೂರ ಮೂವತ್ತು ರೂಪಾಯಿ ಕೆ ಜಿ ಆತಲ್ಲ ಎಸ್ ವಿ ಟಿ ಸಂಘದೆಣ್ಣಿ, ನಾವು ಕುಡಿಯೋದು ಚಾಯ್ಸ್ ಎಣ್ಣಿ.
ಅಲ ನಿನ್ನ ಬಾಯಾಗ ನನ್ನ.
ಎಣ್ಣೆ ಮೇಲೆ ಎಣ್ಣೆ ಚಿಮಣದೆಣ್ಣೆ, ನಿನ್ನ ತಲೆ ಕೊಬ್ಬರಿ ಎಣ್ಣೆ, ಎಣ್ಣೆ ಮೇಲೆ ಎಣ್ಣೆ ಚಿಮಣದೆಣ್ಣೆ, ನಿನ್ನ ತಲೆ ಕೊಬ್ಬರಿ ಎಣ್ಣೆ, ನೂರ ಮೂವತ್ತು ರೂಪಾಯಿ ಕೆ ಜಿ ಆತಲ್ಲ ಎಸ್ ವಿ ಟಿ ಸಂಘದೆಣ್ಣೆ, ನಾವು ಕುಡಿಯೋದು ಚಾಯ್ಸ್ ಎಣ್ಣೆ, ನಾವು ಕುಡಿಯೋದು ಚಾಯ್ಸ್ ಎಣ್ಣೆ. ಕೇಳ ಹುಡುಗಿ ನಿಮ್ಮ ಐವ ಸುಮಾರ ಹಾಕಬೇಡ ಕಣ್ಣೀರ, ಕೇಳ ಹುಡುಗಿ ನಿಮ್ಮ ದೈವ ಸುಮಾರ ಹಾಕಬೇಡ ಕಣ್ಣೀರ, ಮೂರು ದಿನದ ಸಂಧಿ ಚಿಂತೆ ಮಾಡಬೇಡ ಸರಳಿಲ್ಲ ಸಂಸಾರ, ಸರಳಿಲ್ಲ ಸಂಸಾರ ಹುಡುಗಿ ಸರಳಿಲ್ಲ ಸಂಸಾರ. ಸಣ್ಣ ಮಗಳಂತ ನೆತ್ತಿ ತೀಡಿ ನಿನ್ನ ತೋಳಿ ಮೇಲೆ ಎರೆದಾರ, ಕಾಲಾನ ಗೆಜ್ಜೆ ಕಣ್ಣಿಗೆ ಕಾಡಿಗೆ ಕೈಬಳಿ ತೊಡಿಸ್ಯಾರ, ಒಬ್ಬಕ್ಕೆ ಮಗಳಂತ ಮುದ್ದಾಗಿ ಬೆಳೆಸರ ಹಾಲುಂಡ ತವರೂರ, ಒಬ್ಬಕ್ಕೆ ಮಗಳಂತ ಮುದ್ದಾಗಿ ಬಳಸರ ಹಾಲುಂಡ ತವರೂರ, ಸಣ್ಣ ಮಗಳಂತ ಹಾಲು ತುಪ್ಪ ಉಣಿಸಿ ದೊಡ್ಡಕ್ಕಿ ಮಾಡ್ಯಾರ, ದೊಡ್ಡಕ್ಕಿ ಮಾಡ್ಯಾರ, ನಿನ್ನ ದೊಡ್ಡಕ್ಕಿ ಮಾಡ್ಯಾರ. ಹೇಳ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ, ಹೇಳ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ, ಮೂರು ದಿನದ ಸಂಧಿ ಚಿಂತೆ.
ಮಾಡಬೇಡ, ಸರಳಿಲ್ಲ ಸಂಸಾರ, ಸರಳಿಲ್ಲ ಸಂಸಾರ ಹುಡುಗಿ, ಸರಳಿಲ್ಲ ಸಂಸಾರ.
ನಿಮ್ಮವ್ರು ಹಾಡಾಡಕತ್ತ ರೊಮ್ಯಾಂಟಿಕ್ ನಡೆಸಿರೋ.
ನಿಮ್ಮ ಮೌನ್ ಇನ್ನೊಂದು ನುಡಿ ಹಾಡಿದ್ದೆ ಅಂದ್ರೆ ನಮ್ಗೆ ಮೂರು ಮಕ್ಕಳು ಹಾಕಿದ್ದು ನಿನ್ನಂತವು.
ಹ್ಮ್, ಅವ ಹಾಡಿಸ್ಕೋತ ಕುಂದ್ರಬೇಕ.
ನಿಮ್ಮ ಮೌನ್ ಹಾಡಾಡು ಮೂಡ್ನ್ಯಾಗ ನಮ್ದು ರೊಮ್ಯಾಂಟಿಕ್ ಮೂಡಪ್ಪ.
ಇಲ್ಲಿ ತೋರು, ನಡು ಬಂದವ್ ನಾನು ನಡು ಹೋಗ್ತೀನಿ, ನೀವ ಸುಖವಾಗಿ ಚಂದಂಗಿರ್ರಿ.
ಎಲ್ಲಿ ಎಲ್ಲಿ ನಡು ಹೋಕ್ಕಿ?
ಎಲ್ಲಿ ಹೋಗ್ಬೇಕ ಅಲ್ಲಿ?
ನಿಮ್
ನಡು ಬಂದವ್ ನಾನ ಲೇಟ ಅಲ್ಲಿ, ನೀವ ಚಂದಿರಿ, ನಾನು ಹೋಗ್ತೀನಿ.
ಹೊಟ್ಟಿಗೆ ಅನ್ನ ತಿನ್ನವಿದ್ರೆ ಹೋಗಿ ಬಿಡ್ತೇಪ್ಪ.
ಇದನ್ನ ಒಂದ ನಾನು ಹೊಟ್ಟೆ ಉರಿಸ್ತಾನೆ ನಿಮ್ಗೆ
ಎಲ್ಲಾರು ಮಾಡ್ತಾರಂತೇಳಿ ಮಾಡಿನಿ ಗಂಗಾತ್ರಿ ಲವ್ವ, ಲವ್ ಮಾಡಿದಂಗ ಮಾಡಿ ಕುರುಬರ ಬೀರಗ ಕೊಟ್ಟ ಹೋದ್ಲು ಬವ್ವ, ಆಕಿ ಹಗರಿಲ್ಲ ಸುಬ್ಬವ್ವ. ಎಲ್ಲಾರು ಮಾಡ್ತಾರಂತೇಳಿ ಮಾಡೀನಿ ಗಂಗಾತ್ರಿ ಲವ್ವ, ಲವ್ ಮಾಡಿದಂಗ ಮಾಡಿ ಕುರುಬರ ಬೀರಗ ಕೊಟ್ಟ ಹೋದ್ಲ ಬವ್ವ, ಆಕಿ ಹಗರಿಲ್ಲ ಸುಬ್ಬವ್ವ, ಆಕಿ ಹಗರಿಲ್ಲ ಸುಬ್ಬವ್ವ.
ಇರ್ಲೆ, ನೀವ ಚಂದಗಿರ್ರಿ, ನಾ ಏನ್ ನಡು ಬಂದವ್ ನಡು ಹೊಕ್ಕಿನಿ, ನೀವ ಚಂದಗಿರ್ರಿ.
ನಿಮ್ ನಿಮ್ಮವನ್ ಮನುಷ್ಯರು ಹುಟ್ಟಿದ್ರೆ ಹೊಕ್ಕಿಲೆ ಕಡಿದೀನಿ ನಿನ್ನ. ನಿಮ್ಮವನ್ ಹೊಕ್ಕನತನ ಹೋಗವಲ್ಲ, ಹೊಕ್ಕನತ ಹೋಗಲ್ಲ. ನಿಮ್ಮವನ್ ಯಾಕೆ ನಮ್ಮಂತ ಹಾಲಿನಂತ ಪ್ರೀತಿ ಒಳಗೆ ಯಾಕೆ ಲಿಂಬೆ ಉಳಕ್ ಹಿಂಡಿ ಹಿಂಡಾಕ್ ಬರ್ತಿರ್ಲಿ ನಿಮ್ಮವ್ರು ನೀವು? ಮಾಡೋ ಕೆಲಸ ಇಲ್ಲ, ಬಗಸಿಲ್ಲ, ಬಸ್ ಸ್ಟ್ಯಾಂಡ್ ಪೈಖಾನಿಗೆ ನೀರು ಹಾಕಕ್ ಹೋಗ್ರಿ ನಿಮ್ಮವ್ರು ನೀವು.
ತ್ರಾಸ ಟೆಂಡ್ರ್ ನಿನಗ ಕೊಟ್ಟಾರ ಇಲ್ಲಿ,
ಹಾ, ಟೆಂಡರ್ ನನಗ ಕೊಟ್ಟಾರ, ನೀ ಕೆಲ್ಸಕ್ಕೆ ಬಾ, ಮುನ್ನೂರು ರೂಪಾಯಿ ಪಗಾರ ಕೊಡ್ತಾನೆ.
ನಾವ್ ಅಲ್ಲೇ ಇರ್ಲಪ್ಪ, ನಾ ಏನ್ಲೇ ನಡು ಬಂದವ, ನಡು ಹೊಕ್ಕಿ, ನೀವ ಚಂದಗಿರ್ರಿ.
ಹೌದ್ಲೇ? ಯಾಕೆ ನಿಮ್ಮ ಎಲ್ಲಿ ನಡು ಹೊಕ್ಕಿ ಅದ ತಿಳಿವಲ್ದಾಗೈತೆ ನನಗೆ.
ಹ್ಮ್ ಆ
ನಿಮ್ಮವ್ನ ನಡುವ ಹೊಕ್ಕಿಯೋ ನಡುವ ಹೊಕ್ಕಿಯೋ ಒಂದು ತಿಳಿ. ಹಂಗೇನಾರು ಹೋಗುತ್ತಿದ್ರೆ ಇಲ್ಲಿ ನಡುವ ಶೋಭಾ.
ಗೊತ್ತಿತ್ತಲೇ ಈಕೆ ಹಣೆ ಬರ್ದ ನಾಶೆ ಹೆಂಗಲ್ಲ ದೇವ್ರು ಬರ್ದಿದ್ರಿ ಏನ್ ಮಾಡಕ್ ಬರ್ತೈತಿ? ಅದಕ್ಕೆ ದೊಡ್ಡವ್ರ ದೊಡ್ಡವ್ರ ಒಂದ್ ಮಾತು ಹೇಳ್ಯಾರ. ಏನ್ ಹೇಳ್ಯಾರ?
ಜನುಮದ ಗೆಳತಿ ಉಸಿರಿನ ಒಡತಿ, ಜನುಮದ ಗೆಳತಿ ಉಸಿರಿನ ಒಡತಿ, ನನ್ನ
ಒಂದು ಸೀರೆ, ಒಂದು ಸೀರೆ,
ಒಂದು ಕಾಟನ್ ಸೀರೆ, ಮೂರು ಇಳಕಲ್ ಸೀರೆ, ನಾನು ಉಸಿರಿ ನಾ ಹಾಡಕತ್ತೀನಿ. ಸೀರೆ ಎರಡ್ ಸೀರೆ ಮೂರ್.
ಏ ಕೆಂಪೆ, ನನ್ನ ಸೀರೆ ಅದು.
ಈಕಿಂದ ಉಸಿರು ನೋಡ್ಲಿ ಅದು.
ಬೇಡಪ್ಪ, ನೀ ಯಾಕೆ ಹೊಕ್ಕಿ?
ಸುಮ್ನಿರ.
ಇರ್ಲಿ, ನೀನ ಮದುವೆ ಆಗಿ ಸುಖವಾಗಿರು. ಈಗ ಇಬ್ಬಿಬ್ರನ್ನ ಮೇಂಟೈನ್ ಮಾಡಾಕತ್ತಾಳ ಅಂದ್ರೆ ಮದುವೆ ಆದಿಂದ ಏಸ್ ಬೇಡ.
ಮದುವೆಗಿಂದ ನಾಲ್ಕು ಮಂದಿ ಮಾಡ್ತೀನಿ.
ಹಾ, ಇನ್ನೊಂದು ಎಂಟು ಮಂದಿ ಮಾಡು, ಹೊತ್ಕೊಂಡು ಹೋಗಾಕರ ಗಾಂವ್ ಹಾಕಾರ ನೀನು. ಬೇಡ. ಈಗ ಇಷ್ಟ ಈಗ ಇಟ್ಟು ಬೆರಿಕದಾಳ ಅಂದ್ರೆ ಮುಂದೆ ಎಟ್ಟು ಬೆರಿಕದಾಳ ಯಾಂಬಲ್ಲ. ಮೊದಲ ನಮ್ಮವ್ವ ನಮ್ಮಪ್ಪ ಕಂಡಾಪಟ್ಟಿ ಸಂಬಾತ್ ಮನುಷ್ಯರು ಅದಾರ.
ಹೌದು ಯಪ್ಪ, ಬಾಳ.
ಹಾ, ಮತ್ತೆ ಇಂಥ ಬೆರಕಿ ಹೆಣ್ಣಿನ ಮನೆಗೆ ಹೋದ್ನಿ ಅಂದ್ರೆ ನಂದೇ ಸಂಸಾರ ನಾಟಕ ಇರಂಗಿಲ್ಲ. ಬೇಡ, ನೀವ ಮದ್ವೆ ಆಗ್ರಿ, ನೀವ ಫಸ್ಟ್ ನೈಟ್ ಮಾಡ್ಕೋರಿ, ಚೆನ್ನಾಗಿರ್ರಿ.
ನೀ ನಿಮ್ಮ ಅಪ್ಪ ಹುಟ್ಟಿದ್ರ ನೀ ಹೊಕ್ಕಿ.
ಆಯ್ತು.
ಅಣ್ಣ
ಅಣ್ಣ
ಅಣ್ಣ ಅಣ್ಣ.
ತವರಿಗೆ ಬಾ ತಂಗಿ, ಬೆಡ್ರೂಮಿಗೆ ಬಾ ತಂಗಿ, ಲಾಡ್ಜಿಗೆ ಬಾ ತಂಗಿ, ಕಬ್ಬಿನ ಪಡದಾಗ ಬಾ.
ಮಂಗ್ಯಾನ ಮಗನ ಹಾಡಿನ ಮರ್ಯಾದೆ ಕಳ್ದೆ ನಿನ್ನವನು.
ಹೇ ಪ್ರಭು,
ಏನ್ ನನಗೊಂದು ನೈಟರ್ ಕೊಡು ತಗೋ, ನಾವು ಹಾಡ್ದಿ ಸಾಕಾತಪ್ಪ. ಇವ್ರು ನೈಟ್ ಕುಡಿದು ಎತ್ತಾಗರ ಇರ್ಲಿ ನಾವು. ಇವ್ರು ಖರ್ಚು ಮಾಡಿ ರೊಕ್ಕ ಖರ್ಚು ಮಾಡಿ ನಾಟಕ ತಂದಿರ್ತಾರ, ಚಂದಂಗ ಅದ್ರದ್ದು ಏನೈತೆ ಅದನ್ನ ತಿಳ್ಕೊರು ಅಣ್ಣ.
ಬೂಚಿನೆಟ್ ಕುಡಿದು ಬಾಟ್ಲೆಟ್ ಬಾಯಿ ಮಾಡೋದು.
ಒಂದೊಂದು ರೂಪಾಯಿ ಕೂಡಿಸ್ಬೇಕಾದ್ರೂ ಕಣ್ಣೀರು ಕಪಾಳಿ ಬಂದಿರ್ತಾವ ಕಮಿಟರಿಗೆ. ಅಂಥದ್ರೊಳಗೆ ಎಪ್ಪತ್ತೆಂಬತ್ತು ಸಾವಿರ ಖರ್ಚು ಮಾಡಿ ಕಾರ್ಯಕ್ರಮ ಇಟ್ಟಿರ್ತಾರ. ನೀವು ಒಂದು ನೈಟ್ ಕುಡ್ದು ಮೂವತ್ತು ರೂಪಾಯಿ ಸೇರಿದಾಗ ಫಂಕ್ಷನ್ ಅಳಗಲ್ಲ ಹಚ್ಬಿಡ್ತೀರಿ
ಅಲ್ಲೋ ಕುಡಿದು ಕುಡ್ತೀರಿ, ಬಾಟ್ಲಿ ಅಟ್ ಕುಡಿದು ಬೂಚಿನೆಟ್ ಬಾಯಿ ಮಾಡ್ರಿ, ಬೂಚಿನೆಟ್ ಕುಡಿದು ಬಾಟ್ಲಿ ಅಟ್ ಬಾಯಿ ಮಾಡ್ತೀರಿ.
ನಿಮ್ಮ
ಮಂಗ್ಯಾನ ಮಗನ ಎಂತ ಸಾಂಗ್ಲೇದು. ರಾಧಿಕಾಗ ಶಿವಣ್ಣಗ ಸ್ಟೇಟ್ ಲೆವೆಲ್ ಅವಾರ್ಡ್ ಕೊಟ್ಟಾರ. ನೀನ್ ನಾವು ನೀ ಹದಿಗೇರ್ಸಾಕತ್ತಿ ಅದನ್ನ.
ಅದಕ್ಕ ಕುಮಾರಸ್ವಾಮಿ ಅವ್ರು ಬೆನ್ನ ಹತ್ತಿದ್ರ.
ಹ್ಮ್ ನೀನ್
ಯಾಕೆ ತಪ್ಪು ತಿಳ್ಕೊತಿ ದೋಸ್ತ? ನಾ ಏನು ತಂಗಿನ ಬೆಡ್ರೂಮಿಗೆಲ್ಲ ಆಡ್ಸಿಗೆ ಕರ್ದಿಲ್ಲ.
ಮತ್ತ
ಇರ್ಲಿ ಬಿಡು, ತಿನ್ನೇನು ಮಾಡಕ್ ಬರ್ತದೆ ಇರೋಲ್ಲಕ್ಕ ಚಂದಂಗೆ ಸಂಸಾರ ಮಾಡ್ರಿ, ಬಾಳೆ ಮಾಡ್ಕೊಂಡು ತಿನ್ರಿ, ಇಷ್ಟು ಮಾತ್ರ ಹೇಳ್ಬೋದು. ಆದ್ರ ಹೋಗ್ಬೇಕಲ್ಲ ಈಗ.
ಹಾ,
ಹೊಟ್ಟಿಗೆ ಅನ್ನ ಉಣ್ಣ ಆಗಿದ್ರೆ ನೀ ಹೊಕ್ಕಿ
ಆಯ್ತು, ಹೊಕ್ಕಿನಿ, ಇನ್ನೇನು ಇರುದಿಲ್ಲ.
ಹೋಗ್.
ನೀವಿಬ್ರು ಚಂದಂಗೆ ಇರ್ತನಂದ್ರ ಸಾಕು ನನಗೆ. ಆದ್ರ ಹೋಗ್ಬೇಕಾದ್ರ ತಂಗಿಗೆ ಒಂದು ಐವತ್ತು ಸಾವಿರ ಬುದ್ಧಿ ಮಾತು ಹೇಳಿ ಹೊಕ್ಕಿನಿ
ಐವತ್ ಸಾವಿರ ಅಂತದೇ ಅಂತದ.
ಅಂತಾವ.
ಹೊಟ್ಟಿಗೆ ಅನ್ನ ಉಣ್ಣಾಗಿದ್ರ ಹೊಕ್ಕಿ.
ಆಯ್ತು ದೋಸ್ತ. ದೋಸ್ತ ಫಸ್ಟ್ ನೈಟ್ ದಿವಸ ನನಗೂ ಹೇಳಿ ಕಳಿಸು.
ಹಾ. ಯಾಕ?
ಮಾಡ್ತೀನಿ ಮಾಡ್ತೀನಿ.
ಏನ?
ಲೇ ಆಯರಿ ಮಾಡ್ತೀನಿ ಲೇ ಇಬ್ಬರಿಗೆ.
ಏರಿ ಮಾಡ್ತೆ?
ಹ್ಮ್
ನಾವು ಫಸ್ಟ್ ನೈಟ್ ಹೇಳಾರ್ದ ಮಾಡ್ಕೋತೀವಿ.
ದೋಸ್ತ, ಆಕಿ ಬಸರಾದಿಂದ ನನಗೂ ಹೇಳಿ ಕಳಿಸು.
ಹಾ. ಯಾಕ?
ಕುಬ್ಸ ಮಾಡಾಕ.
ಹ್ಮ್, ಕುಬ್ಸ ಮಾಡಾಕ.
ಹ್ಮ್
ಮತ್ತ ಇನ್ನ ಏನೇನ್ ಆಸೆ ಅದ ಉದುರ್ಸ್ ಪಟ.
ಏನಿಲ್ಲಪ್ಪ, ನಾನು ಅಷ್ಟೇ ಭಾಳ ನಂಬಿದ್ದೆ.
ಹ್ಮ್.
ನನ್ ಜೋಡ್ನ ಇರ್ತಾಳ, ಪ್ರೀತಿ ಮಾಡ್ತಾಳ, ಕೊನೆವರೆಗೂ ಕೊನೆ ಉಸಿರಿರುವರೆಗೂ ನನ್ನ ಜೋಡ್ನ ಇರ್ತಾಳ ಅಂತ ತಿಳ್ಕೊಂಡಿದ್ದೆ. ಆದ್ರೆ ಇವ್ ನೋವು ಈಕಿ ಹಿಂಗ ಆಡ್ತಾಳ ಅಂತ ನಾ ಮಾಡ್ಕೊಂಡಿರ್ಲಿಲ್ಲ. ನಾ ಅನ್ಕೊಂಡಿದ್ದೆ ಈಕಿ ಒಬ್ಬೊಬ್ರ ಹತ್ತೆರಡು ಪಲ್ಸರ್ ಪ ಹತ್ತೆರಡು ಪಲ್ಸರ್ ಗಾಡಿ ಅಂತ.
ಬರ್ಲೆ.
ಇವ್ ನೋನ್ ಈಕೆನ್ಲೆ ಎಲ್ಲಾರು ಹತ್ತಿಳು K S R T C bus ಕಿತ್ತ ಕಡಿ ಅದಾಳಲ್ಲ.
ಬಸ ಚಲೋ ಅಲ್ಲ, ಎಲ್ಲಾ ಮಂದಿ ಹಿಡಿತೈತಿ.
ಹಾ ಹಿಡುತತಿ, ಇಡೀ ಊರ್ನ ಹೊಗಸ್ಕೋ ಹಿಡುತ್ತ. ಇವ್ ನವ್ನ ಈಗ ಆಧಾರ್ ಕಾರ್ಡ್ ಫ್ರೀ ಅದಾವ, ಎಲ್ಲಾರನು ಹೊಗಸ್ಕೊಂಡ ಬಿಡು, ಹತ್ತರ್ಸ್ಕೊಂಡ್ ಹೋಗೇ ಬಿಡು.
ನಮ್ಮ ಮದ್ವಿಗ್ ಬಂದ ಅವಲಕ್ಕಿ ತಿಂದ್ ಹೋಗ. ಅವಲಕ್ಕಿ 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 ಅವಲಕ್ಕಿ.
ಚಿತ್ರಾನ್ನ ಚಿತ್ರಾನ್ನ ಚಿತ್ರ ಚಿತ್ರ ಚಿತ್ರಾನ್ನ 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 ಚಿತ್ರಾನ್ನ
ನಿಮ್ಮ ಅವ್ರು ಹಾಕಿದ ಅವಲಕ್ಕಿ ನಿಂದು ಚಿತ್ರಾನ್ನ ನಂದೇನ?
ಮೊಸರನ್ನ
ನಿಮ್ಮವ್ರ ಮೊಸರನ್ನ ಮೊಸರನ್ನ ಬೇಕಾ?
ಯಾಕೆ ಬೇಡವೆ?
ಬೇಡ.
ಎಮ್ ಟಿ ಆರ್ ಪುಳಿಯೋಗರೆ ಬೇಕನ?
ಎಮ್ ಟಿ ಆರ್ ಪುಳಿಯೋಗರೆ
ಅಮ್ಮ ಮಾಡಿದ ತರಾನೇ ಇರ್ಬೇಕು.
ಹಾ, ಅಮ್ಮ ಮಾಡಿದ ತರಾನೇ ಎಮ್ ಟಿ ಆರ್ ಪುಳಿಯೋಗರೆ ಟೇಟ್ ಅಮ್ಮ ಮಾಡಿದ ತರಾನೇ ತಿನ್ರಿ.
ಅಮ್ಮ ಮಾಡಿದ.
ನಿಮ್ಮವ್ರ ಹಾಲ ಮೊಸರು ಹಾಕಿ ಕಚ್ಚಿ ಪಿಚ್ಚಿ ಕಲಿಸಿ ಬಾಯಲ್ಲೇ ತಿನ್ಬೇಡ್ರಿ, ಹಿಂಗ ತಿನ್ರಿ. ನಿಮ್ಮ ಹ್ಞೂ ನಿಮ್ಮ ಅಮ್ಮಂದ ಅವಂಗ ತಿನ್ನಿಸು, ಅವ್ರ ಅಮ್ಮಂದ ನೀ ತಿನ್ನು.
ನೀ ತಿಂದ್ ರೂಢ ಆಗೈತೇನ ಅದನ್ನ? ಅದಕ್ಕ ನೀನು ಗಲ್ ಇಂತಾಗ್ಯಾವ ಉಬ್ಬಿ.
ಹ್ಞೂ ಅದಕ್ಕೆ ನಿನ್ನ ಮೂಗ್ ಇಂಥದಾಗೈತೆ ಅಂತ ತಿಂದ. ಪಿಜ್ಜಾ ತಿನ್ಬೇಕ್ರಿ, ಪಿಜ್ಜಾ ಚಪಾತಿ ಮ್ಯಾಲ ನಾಯಿ ವಾಂತಿ ಮಾಡ್ಕೊಂಡಂಗೆ ಇರ್ತದ.
ಹೆಂಗಿರ್ತೈತ್ಲಿ ಅದು? ನಾನು ಜೀವನದಾಗ ಚಪಾತಿನೂ ತಿನ್ನಂಗಿಲ್ಲ ಇನ್ನು.
ಹ್ಞೂ ಎಂಟು ಪೀಸ್ ಮಾಡೋದು ಎಸಳು ಎಸಳು.
ಏ ಅದು ಮ್ಯಾಗಿ
ಭಾಳ ವರ್ಣನೆ ಮಾಡಬೇಡ.
ಹ್ಞೂ ಮ್ಯಾಗಿ ಹೆಂಗಿರುತ್ತೆ ಗೊತ್ತನ?
ಹೆಂಗ
ಸಣ್ಣ ಹುಡುಗರು ಸ್ಯಾಂಡಿಗೆ ಹಾಕಿದಂಗೆ ಇರುತ್ತದು.
ಇಲ್ಲ ಮೆಳಿ ಹುಳ ಇದ್ದಂಗ ಇರ್ತೈತಿ.
ಹ್ಮ್ ತಿನ್ರಿ, ಸೊಂಡಿ ಹಿಗ್ಗಿಸು ತಿನ್ರಿ. ಅವ್ರು ಎಂತೆಂತದ ನೋಡಿ ಇವ್ರು, ಅವ್ರ ಮ್ಯಾಗ ಅತ್ತ ಒಂದು ಎಮ್ ಟಿ ಆರ್ ಪುಳಿಯೋಗರೆ ಬೇಕತ್ತ ಅವಂಗ.
ನನ್ನ ಜೀವನದಾಗ ನಾ ಏನು ಉಪವಾಸಿನ ಏನೇನು ಬ್ಯಾಡ ನನಗೆ.
ತಿನ್ನು ತಿನ್ನಸ ಅವ್ನು, ನಿಮ್ಮ ಅಮ್ಮ ಮಾಡಿದ ಪುಳಿಯೋಗರೆ ತಿನ್ನಸ ಮಂಗ್ಯ.
ಆಯ್ತು, ನೀವು ಇಬ್ರು ಸುಖವಾಗಿ, ನಾನು ಹೊಕ್ಕಿನಿ ಅಂದ ಮುಗಿದ ಸಂತೆ ಅಂದ ಮೇಲೆ ನಾನು ಹೊಕ್ಕಿನಿ. ಇವ ಇಬ್ರು ಚಂದಂಗಿರ್ರಿ.
ಒಂದ ಮಾತನ್ನ ಹೇಳ್ಬೇಕಂದೆ ಅಂದ್ರ ನಿಮ್ಮ ಅಪ್ಪ ಹುಟ್ಟಿದ್ರ ನೀ ಹೊಕ್ಕಿ.
ಆ ಆಯ್ತು ಬಲೇ, ಇವತ್ತು ಹೊಕ್ಕಿನಿ, ಮತ್ ಬರ್ತೀನಿ ಬಿಡು ಮಗನ.
ಹಾ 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 ಏನ
ಅಲ್ಲ ನಿಮ್ಮ ನೀವು ಎಟ್ರ ಮಟ್ಟಿಗೆ ಇಬ್ರು ಕೂಡಿರ್ತೀರಿ ಅನ್ನೋದು ನೋಡ್ತಾನ್ಲೆ.
ಏ ಕೂಡಿರತಿ
ಹದಿನೈದು ದಿವಸದಾಗ ಈ ಮಗ ನಿನಗೆ ಬೇಸರಾಗಿ ಮುಂದ್ ಹದಿನೈದು ದಿನದಾಗ ನಾನು ಬೆನ್ನು ಹತ್ತಲಿಲ್ಲ ಅಂದ್ರ ಬರ್ದು ಇಟ್ಕೊಂಡು ಇದು
ಆಮೇಲೆ ಆಮೇಲೆ ನೀನು ಬ್ಯಾಸರ ಅದೆ ಅಂದ್ರ
ಮತ್ ಮೂರನೇದವ್ ನೋಡು. ಹ್ಞೂ ಇದನ್ನ ಮಾಡ್ಕೋತ ಹೋಗ್ಬಿಡು. ನಿಮ್ಮವ್ರ ಮನಸ್ಸು ನೋಡಿ ಪ್ರೀತಿ ಮಾಡ್ರಲೇ, ಕಿಸೆದಾನ ಪರ್ಸ್ ನೋಡಿ ಪ್ರೀತಿ ಯಾವತ್ತೂ ಮಾಡಕ್ ಹೋಗ್ಬೇಡ್ರಿ. ನಿಮ್ಮವ್ರ ಹಾಲಿನಂತ ಮನುಷ್ಯನ ಹುಡುಗರು ಕೈ ಕೊಟ್ರ ನಿಮ್ಮವ್ರು ನಿಮ್ಮಂತಾರ ಬಗಲ ಕುರಾಕೋ
ಮತ್ ಏನ್ ಮಾಡೋದು? ನಿಮ್ಮ ಪಾಕೆಟ್ ಖಾಲಿ ಆತಂದ್ರ ಮತ್ ಏನ್ ಮಾಡ್ಬೇಕು ನಾವು? ಹಂಗ ಕುಂದ್ರಬೇಕಾ?
ನಿನ್ನ ನಾವು ನಿನಗ ಅದಕ್ಕ ಎದೆಯಾಗ ಆಗ್ಯಾವ ನಿನಗ
ಹೊಟ್ಟೆ ಅಲ್ಲ ಎಲ್ಲ
ಹೊಟ್ಟಿ ಮೇಲೆ ಎದೆ ಮೇಲೆ ಎರಡು ಕುರ್ರಾಗ್ಯಾವ ನೋಡು
ನಿನ್ನವ್ ನಿನ್ನ ಮೌಲಾದಕತ್ತೋಲೆ
ಮಗನ. ಹೀಟ್ ಹೆಚ್ಚಾಗಿ ಏನಾದ್ರೂ ಬಿಡು ಮಗ ಅಲ್ಲ.
ಹಾಳ ಹೋರಿ. ನಿಮ್ಮವ್ರು ಹದಿನೈದು ದಿನ ಬಿಟ್ಟು ಬರ್ತಾನ, ನೀವು ಇಬ್ರು ಕೂಡಿ ತೋರಿಸ್ರಿ ನನಗೆ.
ನಾ ಏನ್ ವಿಚಾರ ಮಾಡತ್ತೀನಿ ಗೊತ್ತನ?
ಯಾ
ಅಲ್ಲ, ಇವ ಯಾರು ಹಿಂಗ ಯಾಕೆ ನೋಡಕತ್ತಾನ ಅಂತಿದ್ ನಾನು.
ಯಾರವ
ಅವ್ ನೋಡ ಅವ ಹಿಂಗ ಯಾಕೆ ನೋಡಕತ್ತಾನ? ಸರಿ
ಸರಿ ಸರಿ ಆ ಕಡೆ.
ನಿಂತು ಬಿಟ್ಟಾನ ಮಂಗ್ಯಾನ ಮಗ, ಬಿಟ್ಟು ಹೋಗವಲ್ಲ.
ಮರಿಲೆಂಗೋ ಗೆಳೆಯ ಎದ್ದುರ ಮುದ್ದಿನ ಹುಡುಗಿನ ನಮ್ಮ ಪ್ರೀತಿ ಒಡದನೋ ನಾ ನಂಬಿದ ಗೆಳೆಯನ. ನಂಬಲೇಳ ಯಾರನ ಕುಡಿದ ಸಾಯತೀನನ, ನಂಬಲೇಳ ಯಾರನ ಕುಡಿದ ಸಾಯತೀನನ. ನೀನು ಇಲ್ಲ ಗೆಳೆಯ ಇಲ್ಲ ಒಂಟಿಯಾಗಿ ಉಳಿದೇನ. ಮಲ್ಲೆಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ ನಮ್ಮ ಪ್ರೀತಿ ಒಡದನೋ ನಾ ನಂಬಿದ ಗೆಳೆಯನ.
ಹೋಗ ತಾಳಿ ನಾ ಕರಿತೀನಿ, ಅವ್ನ ಜೋಡಿ ಜೀವನ ಮಾಡಿ ಹೋಗ.
ಏಯ್ ಸುಮ್ಮ ಇಂಥ ಹುಡುಗಿಯರ್ ಬೆನ್ನು ಹತ್ತಕ್ಕಿಂತ ದಯಾನಂದ ಬಡಿಗೇರ್ ಗತೆ ಸುಮ್ಮನೆ ಮ್ಯಾಕ್ ಹೋಗೋದು ಬೇಸಪ್ಪ.
ನೀ ಏನ್ ಅಂದಲ್ಲಿ?
ಈಕಿ ಇಟ್ಟು ಚಿಲ್ಲರದಾತ್ ಗೊತ್ತಿದ್ದಿದ್ದಿಲ್ಲ ನನಗೆ, ಇಟ್ಟು ಚಿಲ್ಲರದಾತ್ ಗೊತ್ತಿದ್ದಿದ್ದಿಲ್ಲ.
ಏ
ಚಿಲ್ಲರ ಹುಡುಗಿ ಅಂತ ಮೊದಲನ ಗೊತ್ತಿದ್ರ ಚಿಪ್ಪಾಡಗಕ್ಕೆ ನಿನ್ನ ಕುಡತಿದ್ನ. ಲವರ್ ತಾಳದ ಗೊಂಗಿನ ಹಾಲ ಕುಡದ ಮರ್ತಿದ್ನ. ಲವರ್ ತಾಳದ ಗೊಂಗಿನ ಸರೆ ಕುಡು ಕುಡದ ಮರ್ತಿದ್ನ. ಚಿಪ್ಪಾಡಿ ಹುಡುಗಿ ಅಂತ ಮೊದಲ ಗೊತ್ತಿದ್ರ.
ಲಿರಿಕ್ಸ್ ಗೊತ್ತಿಲ್ಲದೆ ಹಾಡಿದವನ ಮೆಟ್ಟಿಲೆ ಹೊಡಿ ಅಂದ ಸರ್ವಜ್ಞ.
I am back, I am waiting.
ಹೊಯ್ಕೋತ ಹೋಗ ಮಗನ, ಏನಾದ್ರೂ ಬಿಡುದಿಲ್ಲ ನಡಿ.
ನೆಗಡಿ ಹೇಗಿದಿರ್ಬೇಕು ಅವಂಗ.
ಆ ಮಗ ಅಂತೂ ಹೊಯ್ಕೋತ ಹೋದ, ಇದ್ದಿರ್ಲಿ ಬಿಟ್ಟಂತೇಳಿ ಸೀದಾ ಮದುವೆ ಮಾಡ್ಕೊಳ್ಳು. ಹನಿಮೂನ್ ಕೈಲಿ ಹೋಗೋಲ್ಲ.
ಹನಿಮೂನ್ಕ ಮೊದಲ್ ದೇವ್ರ ಗುಡಿಗೆ ಹೋಗಿ ಬರೋನು.
ಏ ಅವನು ನಮ್ಗೆ ಅರ್ಜೆಂಟ್ ಇದ್ದಿದ್ದ ಗೊತ್ತಿಲ್ಲ ಇದಕ್ಕೆ. ದೇವ್ರ ಗುಡಿಗೆ ಹೋಗೇನು ಕಾಯಿ ಓಡಿಸ್ತೇನೆ?
ಹ್ಞೂ ಮತ್ತ ಒಂದ್ ನಾಲ್ಕು ದಿವ್ಸ ಚಂದಾಗಿರೋನತ್ ಬೇಡ್ಕೊಳ್ಳೋನು.
ಬೇಡ, ಮೊದಲು ಫಸ್ಟ್ ನೈಟ್ ಮುಗಿಸು. ನಾವು ನಮ್ಗೆ ಯಾರ ಆಶೀರ್ವಾದನೂ ಬೇಡ, ನಾವು ಚಂದ ಇರ್ತೇವೆ ಅಂತೇಳಿ.
ಹ್ಞೂ
ಏನ ಮೊದಲ ಫಸ್ಟ್ ನೈಟ್ ಮಾಡ್ಕೊಳ್ಳೋಣ, ಆಮೇಲೆ ಮದುವೆ ಮಾಡ್ಕೊಳ್ಳೋಣ.
ಏ ನೀ ಏನು ಪಾರಿಂದಾಗ ಹುಟ್ಟೀನ ಏನ?
ಆ ಹೇಳ್ಯಾರ ಗೊತ್ತೈತಿಲ್ಲ, ಮೊದಲ ಮಕ್ಕಳಾಗಬೇಕು, ಆಮೇಲೆ ಲಗ್ನ ಆಗ್ಬೇಕು. ಅದಕ್ಕೆ ಹೇಳ್ತಾರೆ ದೊಡ್ಡವರು, ಯೋಗರಾಜ್ ಭಟ್ ಸುಮ್ ಸುಮ್ಮನೆ ಹೇಳಿಲ್ಲ, ಮೊದಲು ಮಕ್ಕಳನ್ನ ಎತ್ತಿ ಆಡಿಸ್ಬೇಕಂತ, ಆಮೇಲೆ ಮದುವೆ ಮಾಡ್ಕೋಬೇಕಂತ.
ಅವ್ರ ಹಂಗ ಹಾಸಿಕ್ಕಂದಾರ ಎಲ್ಲ ಹಂಗ ಮಾಡಕತ್ತೇನು?
ಅದನ್ನ ನಾವು ನಿಜ ಜೀವನದಾಗ ಮಾಡೋಣಲ್ಲ.
ಏ ನಿನ್ನ ಮೂರು ಬಿಟ್ಟವನ.
ನಡೆ ಹೋಗೋಣ.
ನೀ ಯಾರ ಯಾವ ಊರ, ನೀ ಯಾರ ಯಾವ ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನಿನಗ ಪೂರ, ಕುಣಿಯಾಕ ಬಂದಿ ನಮ್ಮ ಊರಾಗ, ಬಿಜಿ ಹಾಡ ಹಚ್ಚಿ ಮಂಜಾಗ. ಕುಣಿಯಾಕ ಬಂದಿ ನಮ್ಮ ಊರಾಗ, ಬಿಜಿ ಹಾಡ ಹಚ್ಚಿ ಮಂಜಾಗ. ನೀ ಯಾರ ಯಾವ ಊರ, ನೀ ಯಾರ ಯಾವ ನಿನ್ನ ಊರ ಊರ. ಎಲ್ಲಿ ಸೊಂಟ ಮಿಂಚು ಲೈಟ, ಎಲ್ಲಿ ಸೊಂಟ ಮಿಂಚು ಬಲ್ಲೈಟ, ಕುಡಿಯದನಾಗಿದ್ದೀನಿ ಹುಡುಗಿ ಟೈಟ, ಕಟ್ಕೊಂಡ ಬಂದಿ ಗೆಜ್ಜಿ ಕಾಲಾಗ, ಸಿಕ್ಕಂಗ ಕುಂತಿ ನೀನು ಮಂಜಾಗ. ಕಟ್ಕೊಂಡ ಬಂದಿ ಗೆಜ್ಜಿ ಕಾಲಾಗ, ಸಿಕ್ಕಂಗ ಕುಂತಿ ನೀನು ಮಂಜಾಗ. ನೀ ಯಾರ ಯಾವ ಊರ, ನೀ ಯಾರ ಯಾವ ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನಿನಗ ಪೂರ, ಕುಣಿಯಾಕ ಬಂದೆ ನಮ್ಮ ಊರಾಗ, ಬೀದಿಗೆ ಹಾಡ ಹಚ್ಚಿ ಮಂಜಾಗ. ಲ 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 ಲ.